ಎಲ್ಲರಿಗೂ ನಮಸ್ಕಾರ. ಕಾರಟಗಿ ತಾಲೂಕಿನ ಸಮಸ್ತ ಜನಗಳಲ್ಲಿ ತಿಳಿಸುವುದೇನೆಂದರೆ, ಕಾರಟಗಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಬೃಹತ್ ಪ್ರಮಾಣದ ಉಚಿತ ನೇತ್ರ ಚಿಕಿತ್ಸಾ ಶಿಬಿರವನ್ನು ಏರ್ಪಡಿಸಲಾಗಿದ್ದು, ಅದನ್ನು ಎಲ್ಲರೂ ಸದುಪಯೋಗಪಡಿಸಬೇಕಂತ ಈ ಮೂಲಕ ಕೇಳ್ಕೊತೀವಿ. ಬೆಂಗಳೂರಿನ ವಿವೇಕಾನಂದ ಸೇವಾಶ್ರಮದವರು, ಕಾರಟಗಿಯ ಆಸರೆ ಚಾರಿಟೇಬಲ್ ಟ್ರಸ್ಟ್ನವರು ಹಾಗೂ ಸಹನಾ ಫೌಂಡೇಶನ್ ಜೊತೆಗೆ ನಮ್ಮ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಜಿಲ್ಲಾ ಉಸ್ತುವಾರಿ ಸಚಿವರ ಇವರ ಸಹಕಾರದೊಂದಿಗೆ, ಎಲ್ಲ ನಮ್ಮ ಆತ್ಮೀಯರ ಸಹಕಾರದೊಂದಿಗೆ ಈ ಒಂದು ಬೃಹತ್ ಶಿಬಿರವನ್ನು ಕಾರಟಗಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಏರ್ಪಡಿಸಿರ್ತದೆ. ದಯವಿಟ್ಟು ಯಾರೇ ಕಣ್ಣಿನ ಸಮಸ್ಯೆ ಇದ್ದವರು, ಪ- ಪರಿ ಬಂದವರು, ಅಲ್ಲಕ್ಕನಪ್ಪ ಅಂದ್ರೆ ದುರ್ಮಾಂಸ ಬಂದಿದ್ದು ಅಥವಾ ಕಣ್ಣಿನ ಏನೇ ಸಮಸ್ಯೆ ಇರಲಿ, ಆದ ಇವತ್ತು ಮತ್ತು ನಾಳೆ ದಿನಾಂಕ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ಹಾಗೂ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರದಂದು, ಈ ಎರಡು ದಿನದಿಂದ ಬೆಂಗಳೂರಿನಿಂದ ಬಂದಂಥ ನುರಿತ ವೈದ್ಯರಿಂದ ಶಸ್ತ್ರಚಿಕಿತ್ಸೆ ಏರ್ಪಡಿಸಿದ್ದೇವೆ. ಆದ್ದರಿಂದ ಎಲ್ಲ ಕಾರಟಗಿ ತಾಲೂಕಿನ ಸರ್ವ ಸ- ಸಾಮ ಸರ್ವ ಸಮಾಜದ ಎಲ್ಲರೂ ಈ ಒಂದು ಆರೋಗ್ಯ ಶಿಬಿರದ ಸದುಪಯೋಗ ಪಡ್ಕೋಬೇಕಂತ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ತೀವಿ.
ನಮಸ್ಕಾರಗಳು. ಸಮುದಾಯ ಆರೋಗ್ಯ ಕೇಂದ್ರ ಕಾರಟಗಿ, ಜಿಲ್ಲಾಡಳಿತ ಮತ್ತು ಆಸರೆ ಟ್ರಸ್ಟ್ ಸಹನಾ ಹಾಸ್ಪಿಟಲ್ ಕಡೆಯಿಂದ ನಮ್ಮ ಸಮುದಾಯ ಆರೋಗ್ಯ ಕೇಂದ್ರ ಕಾರಟಗಿಯಲ್ಲಿ ಈ ದಿನ ಉಚಿತ ಬೃಹತ್ ನೇತ್ರ ಚಿಕಿತ್ಸಾ ಶಸ್ತ್ರಚಿಕಿತ್ಸಾ ಶಿಬಿರನ ನಾವು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಬೆನಿಫಿಷರೀಸ್ ಆಗಿ ಯಾರಿಗೆ ಕಣ್ಣು ಕಣ್ಣಿಗೆ ಪೊರೆ ಬಂದಿರುವಂಥ ಎಲ್ಲ ಜನತೆಗೂ ನಮ್ಮ ಮನವಿ ಏನಂದರೆ, ನಿಮ್ಮಲ್ಲಿ ಇರುವಂಥ ಈ ರೋ- ರೋಗಿಗಳನ್ನು ಜೊತೆಗೆ ಒಬ್ಬರು ಅಟೆಂಡರ್ ಜೊತೆ ಕರ್ಕೊಂಡು ಬಂದು ಈ ಇವತ್ತು ಮತ್ತು ನಾಳೆ ಎರಡು ದಿನ ನಡೆಯುವಂಥ ಈ ಶಸ್ತ್ರಚಿಕಿತ್ಸೆ ಶಿಬಿರದ ಉಪಯೋಗವನ್ನು ಪಡ್ಕೋಬೇಕಾಗಿ ನಾವು ನಿಮ್ಮ ಹತ್ರ ವಿನಂತಿಸ್ಕೊಳ್ತಾ ಇದ್ದೀವಿ. ಅದಲ್ಲದೆ ಈಗ ಈ ಮುಂಚಿತವಾಗಿ ಬಂದಿರೋರಿಗೆ ನಾವು ಆ, ಶಸ್ತ್ರಚಿಕಿತ್ಸೆ ಮುಂಚಿತವಾಗಿ ಮಾಡಬೇಕಾಗಿರುವಂಥ ಎಲ್ಲ ಟೆಸ್ಟ್ಗಳನ್ನು ಮಾಡಿದ್ದೀವಿ. ಆದರೆ ಹೊಸದಾಗಿ ಬರುವಂಥ ರೋಗಿಗಳು ಬೆಳಗ್ಗೆ ರೋಗ ಆ, ನೋಂದಣಿ ಕೌಂಟ್ರಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಿ, ಅಲ್ಲಿ ನಡೀತಿರುವಂಥ ಬ್ಲಡ್ ಪ್ರೆಷರ್ ಆಗಲಿ, ಸಕ್ಕರೆ ಅಂಶನಾಗಲಿ, ಆಮೇಲೆ ಇರುವಂಥ H B S A G, I C T C ಈ ಥರ ಟೆಸ್ಟ್ಗಳೇನಿರುತ್ತೆ ಅದ್ರದ್ದೆಲ್ಲ ವ್ಯವಸ್ಥೆನ ನಾವು ಮಾಡಿದ್ದೀವಿ. ಅದಕ್ಕಾಗಿ ಅಲ್ಲಿ ವಾಲಂಟಿಯರ್ಸನ್ನು ನಾವು ನೇಮಕ ಮಾಡಿದ್ದೀವಿ. ನಾವು ದಯವಿಟ್ಟು ಎಲ್ಲರೂ ಸೇರಿ ಇದು ಈ ಶಸ್ತ್ರಚಿಕಿತ್ಸೆಯ ಉಪಯೋಗನ ಪಡೆದುಕೊಳ್ಳ ಕೊಡಬೇಕಾಗಿ ವಿನಂತಿಸಿಕೊಳ್ತೇನೆ. ಅದಲ್ಲದೆ ಆಸರೆ ಟ್ರಸ್ಟ್ ಕಡೆ ಅವರಿಗೆ ನಮ್ಮ ಕಡೆಯಿಂದ ಒಂದು ತುಂಬ ಹೃದಯದ ಧನ್ಯವಾದಗಳನ್ನು ಸಹ ನಾನು ಹೇಳೋಕ್ಕೆ ಬಯಸ್ತೇನೆ. ಈ ಥರದ ಶಿಬಿರಗಳು ಆದಷ್ಟು ಎಷ್ಟು ಬೇಗ ಎಷ್ಟು ನಡೆಯುತ್ತೆ ಅಷ್ಟು ಬಡ ಜನರಿಗೆ ಇದರಿಂದ ಉಪಯೋಗ ಆಗುತ್ತೆ ಅಂತ ಹೇಳಿ ಹೇಳೋದಕ್ಕೆ ಸಂತೋಷ ಪಡ್ತೇನೆ. Thank you very much.
ಎಲ್ಲ ಗಣ್ಯಮಾನ್ಯರಿಗೂ ವಂದಿಸಿ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಸಹೋದರ ಸಹೋದರರಿಗೆ ವಂದಿಸಿ, ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಿದ್ದಾರೆ, ಬಹಳ ಸಂತೋಷ ಅನಿಸ್ತದೆ. ಇದು ಈ ರೀತಿಯಾಗಿ ನಾನು ಸಾಕಷ್ಟು ಈ ಸಮಾರಂಭಗಳಲ್ಲಿ ಭಾಗವಹಿಸಿ ನೋಡಿದ್ದೇನೆ. ಆದರೆ ಶಿಸ್ತುಬದ್ಧವಾಗಿ ಏನು ಕಾರ್ಯಕ್ರಮ ನಿರೂಪಣೆ ಮಾಡಿದರೆ ಇದು ಬಹುಶಃ ಆಸರೆಯ ಟ್ರಸ್ಟಿನ ಎಲ್ಲ ಸದಸ್ಯರ ಶ್ರಮ ಇದೆ ಅಂತ ನನಗೆ ಕಂಡು ಬರ್ತದೆ. ಸೊ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಈ ಸಮಾಜದಲ್ಲಿ ಈ ಶ್ರೀಮಂತ ಬಡವ ಅಂತಕ್ಕಂಥ ಎರಡು ವರ್ಗಗಳು ಈ ಆದಿ ಕಾಲದಿಂದ ಬೆಳೆದು ಬಂದಿದೆ. ಈ ಬಡವರಿಗಾಗಿ ಉದ್ಧಾರ ಮಾಡ್ತಕ್ಕಂಥ ಮನಸ್ಕರು ಮನಸ್ಸುಗಳು ಇರಲಿಲ್ಲ. ಇತ್ತೀಚೆಗೆ ಕೆಲವು ಸಂಘ ಸಂಸ್ಥೆಗಳು, ಉದಾಹರಣೆಗೆ ಈ ಆಶ್ರಯ ಸಂಘ ಸಂಸ್ಥೆಗಳು, ವಿವೇಕಾನಂದ ಕೇವಲ ಹೆಸರು ಹೇಳ್ಕೊಂಡು ದುಡ್ಡು ಮಾಡ್ತಕ್ಕಂಥ ಸಂಸ್ಥೆಗಳಾಗಿ ವಿನ ವಾಸ್ತವಿಕವಾಗಿ ಸೇವೆ ಮಾಡ್ತಕ್ಕಂಥ ಮನೋಭಾವನನ್ನು ಹೊಂದಿರತಕ್ಕಂಥ ಸಂಘ ಸಂಸ್ಥೆಗಳು ಕಡಿಮೆ ಇದೆ. ಕೇವಲ ಹೆಸರಿಗಾಗಿ, ಮಾಧ್ಯಮ ಪ್ರಚಾರಕ್ಕಾಗಿ ಕೆಲವು ಸಂಘ ಸಂಸ್ಥೆಗಳನ್ನು ಕಟ್ಟಿಕೊಂಡು ರಾಜಕೀಯವಾಗಿ ಬೆಳೀಲಿಕ್ಕೆ ಇಚ್ಛೆ ಪಡ್ತಿರ್ತಕ್ಕಂಥ ಕೆಲವು ಸಂಘ ಸಂಘಟನೆಗಳನ್ನು ನಾನು ನೋಡಿದ್ದೇನೆ. ಆದರೆ ಈ ಒಂದು ಆಶ್ರಯ ಸಂಘಟನೆ ಏನೋ ಸಂಸ್ಥೆ ಇದೆ, ಬಹುಶಃ ಈ ಎರಡನೆಯ ಒಂದು ಸಂಘಟನೆ ಆಗಿದೆ, ಎರಡನೆಯ ಶಿಬಿರ ಆಗಿದೆ. ಸೊ ಇನ್ನೂ ಹೆಚ್ಚು ಅವರಿಗೆ ಆ ದೇವರು ಹೆಚ್ಚು ಹೆಚ್ಚು ಈ ಒಂದು ಮಾಡ್ತಕ್ಕಂಥ ಸೇವೆ ಮಾಡ್ತಕ್ಕಂಥ ಆ ಶಕ್ತಿ ಆ ಭಗವಂತ ದಯಪಾಲಿಸ್ರಿ. ಇದರಿಂದ ಯಾಕಂದ್ರೆ ಅಂಧಶ್ರದ್ಧೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಎಲ್ಲರಿಗೂ ಇದು ಬಡವರಿಗೆ ಪ್ರತಿಯೊಂದಕ್ಕೂ ಹೋಗಿ ನಾವು ಸರ್ಕಾರಿ ವೈದ್ಯಕೀಯಲ್ಲಿ ಸಿಗ್ತಕ್ಕಂಥ ಡಾಕ್ಟರ್ಸ್ನು ಕಡಿಮೆ ಇರ್ತದೆ ಹೆಚ್ಚಾಗಿ. ಸೊ ಹೀಗಾಗಿ ವಿಶೇಷ ತಜ್ಞರ ಹತ್ರ, ಸ್ಪೆಷಲಿಸ್ಟ್ ಹತ್ರ ನಾವು ಹೋಗ್ಬೇಕಾಗಿತ್ತು ಅಂದ್ರೆ ದೂರದ ಊರಿಗೆ ಹೋಗಿ ಹೋಗಿ ಅವ್ರು ಕೇಳಿರ್ತಕ್ಕಂಥ ದುಡ್ಡನ್ನು ಕೊಟ್ಟು ನಾವು ಶಸ್ತ್ರಚಿಕಿತ್ಸೆ ತೆಗೆದುಕೊಂಡು ಬರ್ಬೇಕಾದ್ರೆ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಬಡವರಿಗೆ ಬಹಳ ದುಸ್ಸಾಧ್ಯ. ಆ ಕಾರಣದಿಂದ ಈ ಒಂದು ಆಶ್ರಯ ಸಂಸ್ಥೆ, ವಿವೇಕಾನಂದ ಸಂಘ, ಇವೆಲ್ಲ ಚಾರಿಟಬಲ್ ಟ್ರಸ್ಟ್ಗಳು ಮಾಡಿರ್ತಕ್ಕಂಥ ಆ ಏನು ಸೇವೆ ಇದೆ, ಅಭಿನಂದನಾರ್ಹ. ಅವರಿಗೆ ಮತ್ತೊಮ್ಮೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸಿ ನನಗೆ ಮಾತುಗಳನ್ನು ಆಡಲಿಕ್ಕೆ.
ಇವತ್ತು ವಹಿಸಿರ್ತಕ್ಕಂಥ ಪೂಜ್ಯ ಶ್ರೀಗಳ ಪಾದಗಳಲ್ಲಿ ಪಡಮಟ್ಟು ಮತ್ತು ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ನಮನಗಳನ್ನು ತಿಳಿಸುತ್ತಾ, ಇವತ್ತೇನು ನಮ್ಮ ಕಾಟಿಗೆ ಭಾಗದಲ್ಲಿ ಸತತವಾಗಿ ಎರಡನೇ ವರ್ಷ, ಹೋದ ವರ್ಷವೂ ಸಹ ಮತ್ತು ಈ ವರ್ಷವೂ ಸಹ ನಮ್ಮ ಆಸರೆ ಫೌಂಡೇಶನ್ನ ಗೌರವಾಧ್ಯಕ್ಷರಾದ ಶಾಣೆ ತಾತನವರು ಮತ್ತು ನಮ್ಮ ಸೋದರರಾಗಿರ್ತಕ್ಕಂಥ ಚನ್ನಬಸಪ್ಪ ಸುಂಕದವರು ಮತ್ತು ಅವ್ರ ಬಳಗ ಎಲ್ಲರೂ ಸೇರಿಬಿಟ್ಟು ಈ ಒಂದು ಬಡವರಿಗೆ ಉಪಯೋಗ ಆಗ್ತಕ್ಕಂಥ, ಜನಸಾಮಾನ್ಯರಿಗೆ ಅನುಕೂಲವಾಗಿರ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಕೆಲಸ ಮಾಡ್ತಿರೋದು ನಮಗೆಲ್ಲರಿಗೂ ತುಂಬ ಸಂತೋಷದ ವಿಚಾರ. ಯಾಕಂದ್ರೆ ಈ ಥರದ ಸೇವಾ ಭಾವ ಎಲ್ಲರಿಗೂ ಇರುತ್ತೆ. ಆದರೆ ಸಾಕಷ್ಟು ಜನ ಶ್ರೀಮಂತರು ಇದ್ದಾರೆ ಕಾಟಗಿಯಲ್ಲಿ, ಆದ್ರೂ ಸಹ ಈ ತರದೊಂದು ಸೇವಾ ಭಾವ ಇರತಕ್ಕಂಥ ಸಂಖ್ಯೆ ವಿರಳ. ಅಂತರದಲ್ಲಿ ನಮ್ಮ ಶರಣಯ್ಯ ಸ್ವಾಮಿಯವರು ಮತ್ತು ಚನ್ನಬಸಪ್ಪ ಸುಂಕದವರು ತುಂಬಾ ಉಸ್ತುವಾರಿ ವಹಿಸಿಕೊಂಡು ಅತ್ಯಂತ ಕಾಳಜಿಯಿಂದ ಬಡ ಜನರಿಗೆ ಏನಾದರೂ ಅನುಕೂಲ ಮಾಡಿಕೊಂಡು ದೃಷ್ಟಿಯಿಂದ ಇವತ್ತೇನು ಕಣ್ಣು ಉಚಿತ ನೇತ್ರ ತಪಾಸಣೆ ಶಿಬಿರ ಹಮ್ಮಿಕೊಂಡಿದ್ದಾರೆ. ಅವ್ರಿಗೆ ಶುಭವಾಗಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಮತ್ತೆ ಅವರಿಗೆ ಹೆಚ್ಚಿನ ದೇವರ ಶಕ್ತಿ ಕೊಡಲಿ. ಮುಂದಿನ ದಿನಗಳಲ್ಲಿ ಕೇವಲ ಕಾಟಗಿ ಪಟ್ಟಣದಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ನಮ್ಮ ಕಾಟಗಿ ತಾಲೂಕಿನಾದ್ಯಂತ ಬರ್ತಕ್ಕಂಥ ಹೆಡ್ಕ್ವಾರ್ಟರ್ಸ್ ಏನು ಕೇಂದ್ರಗಳಿದ್ದಾವೆ.
ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಹಿರಿಯರಿಗೂ ಹಾಗೂ ತಾತನವ್ರಿಗೂ ಹಾಗೂ ವೇದಿಕೆ ಮುಂದೆ ಮುಂಭಾಗ ಇರುವಂಥ ಎಲ್ಲ ಹಿರಿಯರಿಗೂ ನಮಸ್ಕರಿಸುತ್ತಾ, ವಿವೇಕಾನಂದ ಸೇವಾ ಆಸರೆ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನಡೆಯುತ್ತಿರುವ ಎಲ್ಲ ಬೃಹತ್ ಉಚಿತ ನೇತ್ರ ಶಸ್ತ್ರ ಶಿಬಿರ ಈ ಕಾರ್ಯಕ್ರಮ ಇದೇ ರೀತಿ ಸದಾ ನಡೀತಾ ಇರಲಿ ಅಂತ, ಎಲ್ಲ ಉದ್ದೇಶ ಎಲ್ಲ ಒಳ್ಳೆಯ ಉದ್ದೇಶದಿಂದ ನಡೀತಾ ಇರಲಿ ಅಂತ ನಾನು ಸದಾ ಕೇಳ್ಕೊತೀನಿ. ಹಾಗೆ ನಮ್ಮ ತಂದೆಯವರಾಗಿರ್ಬೋದು, ನಮ್ಮ ಕ್ಷೇತ್ರದ ಜನರ ಪರವಾಗಿ ಆಗಿರ್ಬೋದು, ಎಲ್ಲರೂ ನಮ್ಗೆ ಸದಾ ಇರುತ್ತೆ, ಇದೇ ಪ್ರೀತಿ ವಿಶ್ವಾಸ ಸದಾ ಇರಲಿ ಅಂತ ನಾನು ಕೇಳ್ಕೊತಿದ್ದೆ.
ಇವತ್ತೇನು ನೇತ್ರ ಚಿಕಿತ್ಸಾ ಶಿಬಿರವನ್ನ ಹಮ್ಮಿಕೊಂಡಿದ್ದಾರೆ. ಇದು ಬಡವರಿಗೆ ಅನುಕೂಲವಾಗುವಂತ ಕಾರ್ಯವಾಗಿದ್ದು, ಬಡವರಿಗೆ ಹಾಗೂ ಸಾಮಾಜಿಕ ಕಳಕಳಿಯನ್ನ ಹೊಂದಿದಂತಹ ಈ ಒಂದು ಟ್ರಸ್ಟ್ ಮುಂದಿನ ದಿನಗಳಲ್ಲೂ ಕೂಡ ಇನ್ನೂ ಸಾಮಾಜಿಕ ಕಳಕಳಿ ಇರುವಂತಹ ಕಾರ್ಯಕ್ರಮಗಳನ್ನ ನಡೆಸಲಿ. ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಕೂಡ ಈ ಭಾಗಿಯನ್ನಾಗಿ ಮಾಡೋದಕ್ಕೆ ಆ ಟ್ರಸ್ಟ್ನ ಸರ್ವ ಅಧ್ಯಕ್ಷರಿಗೂ ಸರ್ವ ಸದಸ್ಯರಿಗೂ ಕೂಡ ನಾನು ಗೌರವಪೂರ್ವಕವಾದ ತುಂಬು ಹೃದಯದ ಧನ್ಯವಾದವನ್ನು ಹೇಳ್ತೇನೆ. ಅದೇ ರೀತಿಯಾಗಿ ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟತನ ಬೇಡ, ಮುಂದೆ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ ಅಂತ ಹೇಳ್ತಾ, ಮುಂದೆ ಕೂಡ ಬಡವರಿಗೆ ಈ ಒಂದು ಟ್ರಸ್ಟ್ ಇದೇ ರೀತಿಯಾಗಿ ತಮ್ಮ ಕಾಯಕವನ್ನ ಮುಂದುವರಿಸಲಿ, ನಾವು ಕೂಡ ಯಾವತ್ತೂ ಕೂಡ ಸಹಕಾರಿಯಾಗಿ ಮುಂದೆ ಇರ್ತೀವಿ ಅಂತ ಹೇಳಿ ನನಗೆ ಇಲ್ಲಿ ಕರೆಸಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದವನ್ನು ಹೇಳಿ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ಜೈ ಹಿಂದ್, ಕರ್ನಾಟಕ.
ಡ್ರಾಪ್ಸ್ ಹಾಕೊಳ್ಳಿ, ಒಂದು ತಿಂಗಳು ಕಮ್ಮಿ ಆಗುತ್ತೆ. ಮಿಂಟೋ ಮಿಂಟೋ ವಿಕ್ಟೋರಿಯಾ ಹಾಸ್ಪಿಟಲ್ ಇದೆ ಕಣ್ಣಿಂದು, ಇಡೀ ಕರ್ನಾಟಕಕ್ಕೆ ದೊಡ್ಡ ಹಾಸ್ಪಿಟಲ್ ಅದು. ಹಂಗ ಬರ್ತೈತಾರ ಹಂಗ.
ಸೀದಾ ಕರ್ಕೊಂಡು ಹೋಗು. ಕುರ್ಚಿಗೆ ಯಾರ್ದಾನ ಟವಲ್ ಹಾಕತ್ತಂದು ಆಗ ಅಲ್ಲಿ ಕರ್ಕೊಂಡು ಹೋಗು ಸೀದಾ ಲಾಸ್ಟ್ ಟವಲ್ ಹಾಕಲ್ಲಿ. ಹಂಗ ಟವಲ್ ಮುಂದೆ ಕೂತ.
ಕಾಯ ಬರ್ಬೇಕಾದ್ರೆ ಚಾರ್ಜ್ ಬೇಕಿಲ್ಲ. ಹಾ, ಇದೆ ಹತ್ರ ಅಕ್ಕ ನಡ್ರಿ. ಹತ್ರ.
ಮತ್ತೆ ದಂಡ.
अंदर अंदर होता रहता ज्यादा कम।